ನಾನು ಜನತೆಯ ಮುಂದೆ ಚರ್ಚೆ ಮಾಡಲಿಕ್ಕೆ ತಯಾರಿದ್ದೇನೆ. ನಾನು ದ್ವೇಷದ ರಾಜಕಾರಣ ಮಾಡಿದರೆ JDS BJPಯವರು ಈ ಮಟ್ಟದಲ್ಲಿ ಸೇರ್ಕೋತಾ ಇದ್ದಾರೆ. ಇವತ್ತು ರುದ್ರಪ್ಪನವ್ರು ಸೇರ್ತಾ ಇದ್ರಾ, ಅರಬೊಮ್ಮನಹಳ್ಳಿ ಶೈಲೇಂದ್ರ ಅವ್ರು ಸೇರ್ತಿದ್ರ, ಬೇಗೂರು ಕ್ರಾಸ್ನಲ್ಲಿ 400-500 ಜನ ಮುಖಂಡರು ಸೇರ್ತಿದ್ರ, ನಮ್ಮ ಸೋಂಪುರ ಹೋಬಳಿಲಿ 16 ಜನ ಗ್ರಾಮ ಪಂಚಾಯತಿ ಸದಸ್ಯರು ಸೇರ್ಕೊಂಡ್ರು, ಅತ್ತೆಯರು ಸೇರ್ತಿದ್ರ. ಏನು ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ವೋ ಅದನ್ನು ಈ ಕ್ಷೇತ್ರದ ಸೇವಕನಾಗಿ ನಾನು ಮಾಡ್ತಾ ಇದ್ದೀನಲ್ಲ, ಅದನ್ನು ಅವರು ತಡ್ಕೊಳಕ್ಕಾಗ್ತಿಲ್ಲ. ಕ್ಷೇತ್ರದ ಈಗ 11 ಪಂಚಾಯತಿಗಳ ಪ್ರವಾಸವನ್ನು ನಮ್ಮ ಕಾಂತಣ್ಣವರ ನೇತೃತ್ವದಲ್ಲಿ ನಾನು ಮತ್ತು ಅಭ್ಯರ್ಥಿ ನಮ್ಮೆಲ್ಲರ ಮುಖಂಡರ ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ ಇವತ್ತು ನನಗೆ ಯಾವ ಮಟ್ಟದ ಸಂತಸ ಆಗ್ತಾ ಇದೆ ಅಂದರೆ, ತಾವು ಮಾಧ್ಯಮದ ಸ್ನೇಹಿತರು ಸಾಕ್ಷಿಯಾಗಿದ್ದೀರಾ. ಯಾವ ಗ್ರಾಮ ಪಂಚಾಯತಿಗೆ ಕೇಂದ್ರ ಸ್ಥಾನಕ್ಕೆ ಹೋದರೂ 1,000 ಜನಕ್ಕಿಂತ ಕಡಿಮೆ ಜನಸಂಖ್ಯೆ ಸೇರ್ತಾ ಇರ್ತಕ್ಕಂಥದ್ದನ್ನು ನಾನು ನೋಡ್ತಾ ಇಲ್ಲ, ನೀವು ನೋಡ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಲೋಕಸಭೆಯ ಅಭ್ಯರ್ಥಿ ಆಗಿರ್ತಕ್ಕಂಥ ರಕ್ಷಾರಾಮಯ್ಯನವ್ರಿಗೆ ನಾವು ಬೆಂಬಲ ಸೂಚಿಸಬೇಕು, ನಾವು ಶಕ್ತಿ ತುಂಬಬೇಕು ಅಂತ ಹೇಳಿ ಜನತೆ ಸ್ವಯಂ ಪ್ರೇರಿತವಾಗಿ ಸೇರ್ತಾ ಇರ್ತಕ್ಕಂಥದ್ದನ್ನು ನಾನು ನೀವೆಲ್ಲರೂ ನೋಡಿದ್ದೀವಿ. ಜನ ಸಾಕ್ಷಿಯಾಗಿದ್ದಾರೆ. ಇದರಿಂದ ಸಂತೋಷ ಆಗ್ತಾ ಇದೆ. ನಾವು ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಅತ್ಯಧಿಕವಾದಂಥ ಮುನ್ನಡೆ ಸಿಗ್ತದೆ ಅನ್ನೋದಕ್ಕೆ ಸ್ಪಷ್ಟವಾಗಿ ಸಂದೇಶವನ್ನು ಮತದಾರರು ಕೊಡ್ತಾ ಇದ್ದಾರೆ. ಇವತ್ತು ಎಲ್ಲ ಬುಗಳೇ ಬಿಡ್ತಾ ಇದ್ದಾರೆ JDS ಮುಖಂಡರು, JDS ಕಾರ್ಯಕರ್ತರು, ಮಾಜಿ ಶಾಸಕರುಗಳು. ಶಾಸಕರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ನಾನಿವತ್ತು ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ. nelamangala ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಟೌನ್ ಸ್ಟೇಷನ್ನು, ಗ್ರಾಮಾಂತರ ಪೊಲೀಸ್ ಠಾಣೆ, Tyamagondlu police station, Soluru police station ಮತ್ತು ನಮ್ಮ ದಾಬಸ್ಪೇಟೆ ಪೊಲೀಸ್ ಸ್ಟೇಷನ್ ಬರ್ತವೆ. ಈ 5 ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಾನು JDS ಪಕ್ಷದ ಮುಖಂಡರಿಗಾಗಲಿ, BJP ಪಕ್ಷದ ಮುಖಂಡರಿಗಾಗಲಿ ಒಂದೇ ಒಂದು ಕೇಸನ್ನು ಏನಾದರೂ ಹಾಕ್ಸಿರ್ತಕ್ಕಂಥದ್ದು ನಿದರ್ಶನವನ್ನು ಏನಾದರೂ ತೆಗೆದುಕೊಂಡು ಬಂದರೆ ನಾನು ಜನತೆಯ ಮುಂದೆ ಚರ್ಚೆ ಮಾಡಲಿಕ್ಕೆ ತಯಾರಿದ್ದೇನೆ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಾಲು ಕರೆದುಕೊಂಡು ಅಧ್ಯಕ್ಷ ಜಗಳಕ್ಕೆ ಬಂದಿದ್ದನ್ನು, ಅವನ ದರ್ಪ ತೋರಿಸಿದ್ದನ್ನು, ಅವರ ಏನು ಒಬ್ಬ ಶಾಸಕರಿಗೆ ಒಂದು ಸಾರ್ವಜನಿಕವಾಗಿರ್ತಕ್ಕಂಥ ಸಭೆ ಸಮಾರಂಭದಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇರ್ತಕ್ಕಂಥ ಸೊಸೈಟಿ ಉದ್ಘಾಟನೆ ಸಂದರ್ಭದಲ್ಲಿರ್ಬೋದು, ಪಂಚಾಯತಿ ಉದ್ಘಾಟನೆ ಸಂದರ್ಭದಲ್ಲಿರ್ಬೋದು, ಸೌಜನ್ಯಯುತವಾಗಿ ತಾಳ್ಮೆಯಿಂದ ಸಂಯಮದಿಂದ ನಡ್ಕೊಳ್ಬೇಕಾದಂಥ ಅವರು ರಾಜಕೀಯವಾಗಿ ಹತಾಶರಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥದ್ದನ್ನು ಸಹಿಸೋಕ್ಕಾಗದೆ ಮಾಡಿದ್ದಂತಹ ಅವರಾಗ ಅವರು ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದಾಗ ನಾನು ಅವ್ರಿಗೆ ತಿಳಿ ಹೇಳಿ, ಇದೆಲ್ಲ ಅಧ್ಯಕ್ಷನಾಗಿ ನೀನು ಮಾಡಬಾರ್ದು, ನಾವು ಸಾರ್ವಜನಿಕರಿಗೆ ಅನುಕೂಲಕ್ಕಾಗಿರ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀನಿ, ನೀನು ಅಡ್ಡ ಹಾಕಿದ್ರು ನಾನು ಅದಕ್ಕೇನೋ ನಾನು ನಿಲ್ಲಿಸೋದಿಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ದು ಬಿಟ್ಟರೆ, ಇಲ್ಲೇ ವಿಜಿ ಇದ್ದಾರೆ ಸಾಕ್ಷಿಯಾಗಿ, ಅವತ್ತು ಇದ್ದಂಥ ಅಲ್ಲಿ ನಮ್ಮ ಕಸ್ಬಾ ಭಾಗದ ಹಲವಾರು ರಿಪೋರ್ಟರ್ಗಳಿದ್ದಾರೆ. ನಾನು ದ್ವೇಷದ ರಾಜಕಾರಣ ಮಾಡಿದರೆ JDS BJPಯವರು ಈ ಮಟ್ಟದಲ್ಲಿ ಸೇರ್ಕೋತಾ ಇದ್ದಾರೆ. ಇವತ್ತು ರುದ್ರಪ್ಪನವ್ರು ಸೇರ್ತಾ ಇದ್ರಾ, ಅರಬೊಮ್ಮನಹಳ್ಳಿ ಶೈಲೇಂದ್ರ ಅವ್ರು ಸೇರ್ತಿದ್ರ, ಬೇಗೂರು ಕ್ರಾಸ್ನಲ್ಲಿ 400-500 ಜನ ಮುಖಂಡರು ಸೇರ್ತಿದ್ರ, ನಮ್ಮ ಸೋಂಪುರ ಹೋಬಳಿಲಿ 16 ಜನ ಗ್ರಾಮ ಪಂಚಾಯತಿ ಸದಸ್ಯರು ಸೇರ್ಕೊಂಡ್ರು, ಅತ್ತೆ ಸೇರ್ತಿದ್ರ, ಇವತ್ತು ಕೌನ್ಸಿಲರ್ಗಳು ಸೇರಿದ್ರು, ಅವ್ರು ಸೇರ್ತಿದ್ರ, ಇಷ್ಟು ಜನ ಸೇರ್ತಿದ್ರ. ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷವನ್ನು ಕಾಂತಣ್ಣವ್ರ ನೇತೃತ್ವದಲ್ಲಿ nelamangala ವಿಧಾನಸಭಾ ಕ್ಷೇತ್ರದಲ್ಲಿ ಜನಪರವಾಗಿ ಆಗ್ತಾ ಇರ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳನ್ನು ಇವರು ಕೈಲಾಗದೆ ಇವರು ಬೇರೆ ಬೇರೆ ವ್ಯಾಪಾರ ವ್ಯವಹಾರಕ್ಕೆ ಟೈಮ್ ಕೊಟ್ಟು ಕ್ಷೇತ್ರದ ಅಭಿವೃದ್ಧಿಯನ್ನು ನಿರ್ಲಕ್ಷ್ಯ ಮಾಡೋಕ್ಕೆ ಏನು ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ವೋ ಅದನ್ನು ಈ ಕ್ಷೇತ್ರದ ಸೇವಕನಾಗಿ ನಾನು ಮಾಡ್ತಾ ಇದ್ದೀನಲ್ಲ, ಅದನ್ನು ಅವರು ತಡ್ಕೊಳಕ್ಕಾಗ್ತಿಲ್ಲ. ಯಾರಾದರೂ ನೀವು ಹೇಳ್ರಿ ಪತ್ರಕರ್ತರು, ಒಂದು ಕೇಸ್ ಯಾರಿಗಾದರೂ ಭೂ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ, ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಿಗೆ, ಬಡಾವಣೆಗಳ ನಿರ್ಮಾಣ ಮಾಡ್ತಕ್ಕಂಥ ಯಾರಾದರೂ ಒಬ್ಬೇ ಒಬ್ಬ JDS ಡೆವಲಪರ್ಗಾಗಲಿ, BJP ಡೆವಲಪರ್ಗಾಗಲಿ, ಅಥವಾ ಹೊರಗಡೆಯಿಂದ ಬರ್ತಕ್ಕಂಥ ಡೆವಲಪರ್ಗಾಗಲಿ ನಾನೇನಾದರೂ ಕೆಲಸ ನಿಲ್ಲಿಸಿದ್ದೀನಾ, ಅಥವಾ ಇವ್ರ ಥರ ಏನಾದರೂ ಫೋನ್ ಮಾಡಿ ನಾನು ರೋಲ್ ಕಾಲ್ ಕೇಳಿದ್ದೀನ, ಕಮಿಷನ್ ಕೇಳಿದ್ದೀನ? ಯಾರಾದರೂ ಒಬ್ಬೇ ಒಬ್ಬರು ಬಾಯಲ್ಲಿ, ಡೆವಲಪರ್ ಬಾಯಲ್ಲಿ ಈ ಮಾತನ್ನು ಹೇಳಿಸ್ಲಿ. ಏನೂ ಮಾಡ್ದಿರ ಇವ್ರ ಕೈಯಲ್ಲಿ ಮಾಡೋಕ್ಕಾಗದೇ ಇದ್ದಾಗ ಕುಣಿಲಾರ್ದವ್ರಿಗೆ ನೆಲ ಡೊಂಕು ಅಂತ ಗೊತ್ತಲ್ಲ, ಆ ಥರ ಅವಕಾಶ ಕೊಟ್ಟಾಗ ಕೆಲಸ ಮಾಡಲಿಲ್ಲ, ಬರೇ ಕಮಿಷನ್ ದಂಧೆಲಿ ಅಧಿಕಾರಿಗಳ ಹತ್ರ ವರ್ಗಾವಣೆ ದಂಧೆ ಮಾಡ್ಕೊಂಡು ಹಣ ವಸೂಲಿ ಮಾಡ್ಕೊಂಡು ಕಾಲ ಕಳೆದ್ಬಿಟ್ಟು ಇವತ್ತು ಕ್ಷೇತ್ರದ ಅಭಿವೃದ್ಧಿಯನ್ನು ನಿರ್ಲಕ್ಷ್ಯ ಮಾಡಿ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ಇದೇ ರೀತಿ ಸುಳ್ಳು ಆರೋಪಗಳನ್ನು ಚುನಾವಣಾ ಪೂರ್ವದಲ್ಲೂ ನನ್ನ ಚುನಾವಣೆಗೂ ಮಾಡಿದ್ರು, ಜನ ಬೆಲೆ ಕೊಟ್ರ. ಈಗಲೂ ಸಹ ಅದೇ ಆಗೋದು. ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಸದೃಢರಾಗಿದ್ದಾರೆ. ಇನ್ನೂ ಚುನಾವಣೆ ಬರುವವರೆಗೂ ಇನ್ನೂ ಹಲವಾರು JDS ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ. ಇದು ನಾವು ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿಗೆ ಅವರು ಸ್ವಯಂ ಪ್ರೇರಿತವಾಗಿ ಸೇರ್ತಾ ಇರ್ತಕ್ಕಂಥದ್ದನ್ನು ನಾನು ನಿಮ್ಮ ಗಮನಕ್ಕೆ ತರ್ತೇನೆ.